ಸದ್ಯಕ್ಕೆ ಈಗ ಕ್ರಿಕೆಟ್ ಅಭಿಮಾನಿಗಳ ಬಾಯಲ್ಲಿ ಬರುತ್ತಿರುವ ಒಂದೇ ಒಂದು ಹೆಸರು ಯಾವುದಂದರೆ ಹದಿನಾಲ್ಕರ ಹರೆಯದ ಪೋರನಾದ ವೈಭವ್. ಹೌದು, ಈತ ಚಾಕ್ಲೇಟ್ ಬಾಯ್ ಅಲ್ಲ, ನಾನು ಖಡಕ್ ಅಂಡ್ ಕದರ್ ಹೀರೋ ಅಂತ ಹೇಳಿದ್ದಾರೆ. ಇದಕ್ಕೆ ಕಾರಣ ಆತ ಆಡಿದ ಆಟ ಹಾಗಿತ್ತು. ವೈಭವ್ ಈ ವರ್ಷ ಐಪಿಎಲ್ನಲ್ಲಿ ಕಂಡ ಹೊಸ ಪ್ರತಿಭೆ. ತಾನು ರಾಜಸ್ಥಾನ್ ರಾಯಲ್ ಪರ ಆಡಿದ ಮೊದಲ ಪಂದ್ಯದ ಮೊದಲ ಎಸೆತವನ್ನೇ ಸಿಕ್ಸರ್ ಬಾರಿಸಿದ್ದಾಗಲೇ ಈತ ಅಸಾಮಾನ್ಯ ಬಾಲಕ ಎಂದು ಸಾಬೀತಾಗಿತ್ತು. ಈಗ ಮತ್ತೆ ಈತ ಈತನ ಮೇಲಿನ ಅಭಿಮಾನವನ್ನ ಹೆಚ್ಚು ಮಾಡಿದ್ದಾನೆ. ಸವಾಯಿ ಮಾನ್ಸಿಂಗ್ ಕ್ರೀಡಾಂಗಣದಲ್ಲಿ ನಡೆದ Gujarat Titans versus Rajasthan Royals ತಂಡಗಳ ನಡುವಿನ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಎಂಟು ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿತ್ತು. ಟಾಸ್ ಸೋತು ಗುಜರಾತ್ ಟೈಟನ್ಸ್ ಮೊದಲು ಬ್ಯಾಟಿಂಗ್ ಮಾಡಿತ್ತು. ಇಲ್ಲಿ ಶುಭಮ್ ಗಿಲ್ ಹಾಗೂ ಜೋಸ್ ಬಟ್ಲರ್ ಅರ್ಧಶತಕ ಬಾರಿಸಿದ್ದರಿಂದ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ಒಂಬತ್ತು ರನ್ ಗಳಿಸಿ ರಾಜಸ್ಥಾನ್ ರಾಯಲ್ಸ್ಗೆ ಇನ್ನೂರ ಹತ್ತು ರನ್ಗಳ ಟಾರ್ಗೆಟ್ ನೀಡಿತ್ತು. ರಾಜಸ್ಥಾನ್ ರಾಯಲ್ಸ್ ಆಟವನ್ನ ನೋಡಿ ಎಲ್ಲರೂ ನಿಬ್ಬೆರಗಾಗಿದ್ದರು. ಹದಿನೈದು ಪಾಯಿಂಟ್ ಐದು ಓವರ್ಗಳಲ್ಲಿ ಎರಡು ವಿಕೆಟ್ ನಷ್ಟಕ್ಕೆ ಇನ್ನೂರ ಹನ್ನೆರಡು ರನ್ ಬಾರಿಸಿ ಇನ್ನೂ ಕೂಡ ಇಪ್ಪತ್ತೈದು ಎಸೆತ ಬಾಕಿ ಇರುವಾಗಲೇ ಗೆಲುವು ಸಾಧಿಸಿತು ರಾಜಸ್ಥಾನ್ ರಾಯಲ್ಸ್. ಈ ಆಟ ಎಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು ಎಂದರೆ ಹದಿನಾಲ್ಕರ ಪೋರನ ಮೋಡಿಗೆ ಇಡೀ ಸ್ಟೇಡಿಯಂನೇ ನಿಬ್ಬೆರಗಾಗಿಸಿದ್ದಂತೂ ಹೌದು. ತಂಡದ ಆರಂಭಿಕ ಆಟಗಾರ ವೈಭವ್ ಮೂವತ್ತೈದು ಎಸೆತಗಳಲ್ಲಿ ಏಳು ಬೌಂಡರಿ ಹಾಗೂ ಹನ್ನೊಂದು ಸಿಕ್ಸರ್ ಹೊಡೆಯುವ ಮೂಲಕ ಶತಕ ಬಾರಿಸಿದ್ದನು. ಇದು ಐಪಿಎಲ್ ಇತಿಹಾಸದಲ್ಲಿ ಅತಿ ವೇಗವಾಗಿ ಶತಕ ಬಾರಿಸಿದ ಭಾರತೀಯ ಎಂಬ ದಾಖಲೆಯನ್ನ ಬರೆದಿದ್ದಾನೆ. ಈ ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ ಮೂವತ್ತೇಳು ಎಸೆತಗಳಲ್ಲಿ ಶತಕ ಬಾರಿಸಿದ್ದ ಪಠಾನ್ ರೆಕಾರ್ಡ್ ಅನ್ನು ಹದಿನೈದು ವರ್ಷಗಳ ಬಳಿಕ ವೈಭವ್ ಮುರಿದಿದ್ದಾರೆ. ಅದಲ್ಲದೆ ಕ್ರಿಸ್ ಗೇಲ್ ಬಳಿಕ ಅತಿ ವೇಗದ ಶತಕ ಬಾರಿಸಿದ ಆಟಗಾರ ಎಂಬ ಗರಿಮೆಯೂ ಕೂಡ ಕಾರಣನಾಗಿದ್ದಾನೆ. ಶತಕ ಬಾರಿಸಿದ ಕೆಲವೇ ನಿಮಿಷಗಳಲ್ಲಿ ಔಟ್ ಆದ ವೈಭವ್ ಮೂವತ್ತೆಂಟು ಎಸೆತಗಳಲ್ಲಿ ನೂರ ಒಂದು ರನ್ ಬಾರಿಸಿ ಔಟ್ ಆದರು. ವೈಭವ್ ಮೈದಾನದಿಂದ ನಿರ್ಗಮಿಸುತ್ತಿರುವಾಗ ವೈಭವ್ ಆಟಕ್ಕೆ ಸ್ವತಃ ಗುಜರಾತ್ ಟೈಟನ್ ಆಟಗಾರರೇ ನಿಬ್ಬೆರಗಾಗಿದ್ದಾರೆ. ವೈಭವ್ ಮೈದಾನದಿಂದ ನಿರ್ಗಮಿಸುತ್ತಿರುವಾಗ ಫೀಲ್ಡಿಂಗ್ನಲ್ಲಿದ್ದ ಗುಜರಾತ್ ಟೈಟಾನ್ಸ್ ಆಟಗಾರರು ಆತನನ್ನ ಪ್ರಶಂಸಿಸಿದ್ದಾರೆ.
ಅಷ್ಟೇ ಅಲ್ಲದೆ ರಾಜಸ್ಥಾನ್ ರಾಯಲ್ಸ್ ತಂಡದ ಆಟಗಾರರು ಸಹಿತ ಇಡೀ ಸ್ಟೇಡಿಯಂನಲ್ಲಿದ್ದ ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಎದ್ದು ನಿಂತು ಜೋರಾಗಿ ಕೂಗಿ ಚಪ್ಪಾಳೆಯನ್ನ ತಟ್ಟಿದರು. ಇತ್ತ ಕಾಲು ಮುರಿದಿದ್ದರೂ ಲೆಕ್ಕಿಸದೆ ರಾಜಸ್ಥಾನ್ ರಾಯಲ್ಸ್ ತಂಡದ ಕೋಚ್ ರಾಹುಲ್ ದ್ರಾವಿಡ್ ಎದ್ದು ನಿಂತು ತಮ್ಮ ಶಿಷ್ಯನ ಸಾಧನೆಯನ್ನ ತುಂಬು ಕಣ್ಣಿನಲ್ಲಿ ಅಭಿನಂದಿಸಿದ್ದರು. ಹೊಡಿಬಡಿ ಆಟವೇ ಈತನ ಮೂಲ ಮಂತ್ರವಂತೆ. ಎದುರಿಗಿದ್ದವನು ಎಷ್ಟೇ ಪವರ್ಫುಲ್ ಆದ ಬೌಲರ್ ಆಗಿದ್ರೂ ಕೂಡ ಆ ಬೌಲರ್ ಯಾರು ಅನ್ನೋದನ್ನ ನೋಡಲ್ಲ, ಅದು ಆತನಿಗೆ ಬೇಕಾಗಿಯೂ ಇಲ್ಲ. ತನ್ನ ಬ್ಯಾಟ್ನಿಂದ ರನ್ ಹೊಡೆಯಬೇಕಷ್ಟೇ. ಆತ ಹೊಡೆದ ಪ್ರತಿಯೊಂದು ಬಾಲ್ ಕೂಡ ಬೌಂಡರಿ ಅಥವಾ ಸಿಕ್ಸ್ ಗೆರೆ ದಾಟಬೇಕು. ಅದೇನೇ ಆದ್ರೂ ರಾಜಸ್ಥಾನ್ ರಾಯಲ್ಸ್ಗೆ ವೈಭವ್ ಒಂದು ವೈಭವದ ಗರಿ ಅಂದರೆ ತಪ್ಪಾಗೋಲ್ಲ.